ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ನಿನ್ನೆ ಮೊದಲ ಜಾಗ ಅಗೆಯುವಂತಹ ಕೆಲಸ ಆಯಿತು. ಯಾವುದು? ಧರ್ಮಸ್ಥಳದಲ್ಲಿ ಹೂತಿಡಲಾಗಿದೆ ಅನ್ನುವಂತಹ ಹೆಣಗಳಿದಾವಲ್ಲ, ಆ ಪ್ರಕರಣದಲ್ಲಿ SIT ತನಿಖೆ ಆಗ್ತಿದೆಯಲ್ಲ, ಆ SIT ತನಿಖೆಯ ಮುಂದಿನ ಘಟ್ಟವಾಗಿ ವಿಚಾರಣೆ ಮುಗೀತು. ಮುಂದಿನ ಘಟ್ಟವಾಗಿ ಮೊದಲ ಸ್ಥಳ ಯಾವುದನ್ನ ಆ ವ್ಯಕ್ತಿ ಮೊನ್ನೆ ಮಹಜರ್ನಲ್ಲಿ ತೋರಿಸಿದ್ರು, ಹೂತ್ ಹಾಕಿರುವಂತಹ ವ್ಯಕ್ತಿ, ನಾನೇ ಹೂತ್ ಹಾಕಿದ್ದು, ಈಗ ನನಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ, ಆತ್ಮಸಾಕ್ಷಿ ಚುಚ್ತಾ ಇದೆ, ಹಾಗಾಗಿ ಸತ್ಯ ಹೇಳೋಕೆ ಹೊರಗಡೆ ಬಂದಿದ್ದೀನಿ, ಇಂತಿಂಥವ್ರು ಹೇಳಿದ್ದಕ್ಕೆ ನಾನು ಇಂತಿಂಥ ಜಾಗದಲ್ಲಿ ಇಷ್ಟೆಲ್ಲ ಹೆಣಗಳನ್ನು ಹೂತಾಕಿದ್ದೀನಿ, ನಾನು ಅದನ್ನು ತೋರಿಸ್ತೀನಿ ಅಂತ ಹೇಳಿದ್ರಲ್ಲ, ಆ ಘಟನೆಗೆ ಸಂಬಂಧಪಟ್ಟಂತೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಮೊದಲ ಸ್ಥಳ ಒಂದು ಗುರುತಿಸ್ಕೊಂಡು 13 ಸ್ಥಳಗಳನ್ನು ಮೊನ್ನೆ ಅವರು ಗುರುತು ಮಾಡಿಕೊಂಡಿದ್ರು. ಆ ವ್ಯಕ್ತಿಯನ್ನು ಕರ್ಕೊಂಡು ಹೋಗಿ ಸ್ಥಳ ಮಹಜರ ಸಂದರ್ಭದಲ್ಲಿ ಅದರಲ್ಲಿ ಮೊದಲನೇದಕ್ಕೆ ಗುಂಡಿ ಅಗೆಯುವ ಕೆಲಸ ನಡೆಯಿತು ನಿನ್ನೆ. ಹಾಗಾದರೆ ಆ ಗುಂಡಿಯಲ್ಲಿ ಏನು ಸಿಕ್ತು ಅಗೆದ ಜಾಗದಲ್ಲಿ ಅನ್ನೋದನ್ನು ಹೇಳ್ತೀನಿ. ಜೊತೆಗೆ ಅಶ್ವತ್ಥನಾರಾಯಣ್ ಅನ್ನುವಂಥವರು, ಮಿಸ್ಟರ್ ಅಶ್ವತ್ಥನಾರಾಯಣ್, BJPಯ ಹಿರಿಯ ನಾಯಕ, ಮಾಜಿ ಉಪಮುಖ್ಯಮಂತ್ರಿ, ಏನೆಲ್ಲ ಹೇಳ್ಬೋದು ಅವರಿಗೆ. ಆ ಮಿಸ್ಟರ್ ದೊಡ್ಡ ಮನುಷ್ಯರು ಆರ್ ಅಶೋಕ್ ಮುಸ್ಲಿಮರು ಅಂತ ಬೇರೆ ರೀತಿಯಲ್ಲಿ ಹೇಳೋದು. ಯಾರು ಆರೋಪ ಮಾಡ್ತಿರೋರು, ಇದರ ಕೈವಾಡ ಹಿಂದಿರೋರು ಮುಂದಿರೋರು ಎಲ್ಲ ಮುಸ್ಲಿಮರು ಅಂತ ಮೊನ್ನೆ ಹೇಳಿದ್ರಲ್ಲ, ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ಗೆ ನಾನು ಹೋಗ್ತೀನಿ ಅಂತ ಹೇಳಿ ಈ ಪ್ರಕರಣದಲ್ಲಿ ಬರೀ ಮುಸ್ಲಿಮರಲ್ಲ, ನಾರ್ಮಲ್ ಮುಸ್ಲಿಮರಲ್ಲ, PFI, SFI ಇವರ ಕೈವಾಡ ಇದೆ ಅಂತ ಅಶ್ವತ್ಥನಾರಾಯಣ್ ಹೇಳ್ಬಿಟ್ರು. ಸೊ ಅದರ ವಿಚಾರವಾಗಿಯೂ ಸಹ ಒಂದಷ್ಟು ವಿವರಗಳನ್ನು ಕೊಡ್ತೀನಿ. ಸೊ ಮೊದಲಿಗೆ ಅಲ್ಲಿ ಆಗದ ಜಾಗದಲ್ಲಿ ಏನು ಸಿಕ್ತು ಅಂದರೆ, ಅಗಿಯೋದಕ್ಕಿಂತ ಮೊದಲು ಒಂದಷ್ಟು ಗೊಂದಲ ಶುರುವಾಗಿತ್ತು, ಒಂದಷ್ಟು ಸುದ್ದಿಗಳು ಬಂತು. ಅದು ಗಾಳಿ ಸುದ್ದಿನ ನಿಜಾನ ಗೊತ್ತಿಲ್ಲ, ಬಟ್ ಎಸ್ ಆ ರೀತಿ ಆಗಿರುವ ಸಾಧ್ಯತೆಗಳು ಎದ್ದು ಕಾಣ್ತಾ ಇದೆ. ಏನು ಅಂದರೆ, ಸ್ಟೆಲ್ಲಾ ವರ್ಗೀಸ್ ಅನ್ನುವಂತಹ ಪುತ್ತೂರಿನ AC, ಆ ಮೇಡಮ್ ಅವರು ಬರಬೇಕಾದ ಸಮಯಕ್ಕೆ ಬರಲಿಲ್ವಂತೆ. ಬನ್ನಿ ಅಂತ ಹೇಳಿದ್ರೆ ನಾನು ಆಮೇಲೆ ಬರ್ತೀನಿ, ಇಂಥ ಸಮಯಕ್ಕೆ ಬರ್ತೀನಿ ಅಂತ ಹೇಳಿದ್ರಂತೆ. ನಿಯಮದ ಪ್ರಕಾರ ಅವರ ಉಪಸ್ಥಿತಿಯಲ್ಲೇ ಗುಂಡಿ ಅಗೆಯುವ ಕೆಲಸ ಆಗಬೇಕು, ಸಮಾಧಿ ಅಗೆಯುವ ಕೆಲಸ ಆಗಬೇಕು. ಆದರೆ ಆ ಮೇಡಮ್ ಅವರು ಕಥೆ ಹೇಳ್ತಿದ್ರಂತೆ, ಆಮೇಲೆ ಬರ್ತೀನಿ ನೋಡೋಣ ಹೀಗೆ ಹಾಗೆ ಅಂತ. ಅಂತಹ ಸುದ್ದಿಗಳು ಬೆಳಗ್ಗೆನೆ ಬಂತು. So it was not a good start. ಉತ್ಖನನಕ್ಕೆ ಅದು ಒಳ್ಳೆಯ ಆರಂಭ ಆಗಿರಲಿಲ್ಲ. ಯಾಕಂದರೆ ಈ ಮೇಡಮ್ ಅವರು ಇಂತಹ ಕೆಲಸವನ್ನು ಮಾಡ್ತಿದ್ದಾರೆ, ಅದರ ಬಗ್ಗೆ SIT ಅಸಮಾಧಾನಗೊಂಡಿದೆ ಅನ್ನುವ ಸುದ್ದಿಗಳು ಬರ್ತಾ ಇತ್ತು. ಹೇಗೋ ಸ್ವಲ್ಪ ಹೊತ್ತಿನ ನಂತರ ಮೇಡಮ್ ಅವರು ಬಂದ್ರಂತೆ. ಅದು ಯಾವ ಇಂಪಾರ್ಟೆಂಟ್ ಕೆಲಸ ಇತ್ತು, ಇದಕ್ಕಿಂತ ಇಂಪಾರ್ಟೆಂಟು, ಅದನ್ನು ಇಲಾಖಾ ವಿಚಾರಣೆ ಮೂಲಕ ಕಂಡುಹಿಡಿಬೇಕು, ಯಾಕಂದರೆ ಇದು ಸಣ್ಣ ವಿಚಾರ ಅಲ್ಲ. ಸೊ ಅದಾದ ನಂತರ ಅಗೆಯುವಂತಹ ಕೆಲಸ ಶುರುವಾಯಿತು, ಉತ್ಖನನ ಶುರುವಾಯಿತು. ಅಲ್ಲಿ 3 ಅಡಿ ಕೆಳಗಡೆ ಹೋದ ತಕ್ಷಣವೇ, ಅಗೆದ ತಕ್ಷಣವೇ ನೀರು ಬರೋಕ್ಕೆ ಶುರುವಾಯಿತು. ಯಾಕಂದರೆ ನೇತ್ರಾವತಿ ನದಿಯ ದಡದಲ್ಲಿ ಇರುವಂತಹ ಜಾಗ ಅದು ಸ್ನಾನಘಟ್ಟ. ಆ ಸ್ಥಳದಲ್ಲೇ ನಾನು ಹೂತಿಟ್ಟಿದ್ದೀನಿ ಅಂತ ಮೊನ್ನೆ ಮಾರ್ಕಿಂಗ್ ಮಾಡಿ ಇಟ್ಟಿದ್ದಂತಹದ್ದು ಆ ವ್ಯಕ್ತಿ ಹೇಳಿದ ಕಾರಣಕ್ಕಾಗಿ. ಸೊ ಅಲ್ಲಿ ಅಗೆದ ತಕ್ಷಣ ನೀರು ಬರೋಕ್ಕೆ ಶುರುವಾಯಿತು. ಅದು ಇನ್ನು ಅಷ್ಟೊಂದು ನೀರಿರಬೇಕಾದ್ರೆ ಮ್ಯಾನ್ಯುವಲ್ ಆಗಿ ಮನುಷ್ಯರು ತಮ್ಮ ಕೈಗಳಿಂದ ಅಗೆಯೋದಕ್ಕೆ ಸಾಧ್ಯ ಇರಲ್ಲ. ಕೈಗಳಿಂದ ಮ್ಯಾನ್ಯುವಲ್ ಆಗಿ ಯಾಕೆ ಅಗೀತಾ ಇದ್ರು ಅಂದರೆ ಅಲ್ಲಿ ಇರುವಂತಹದ್ದು ಬಾಡಿ ಪಾರ್ಟ್ಸ್, ಮೂಳೆಗಳಿರೋ ಸಾಧ್ಯತೆಗಳಿದ್ದಾವೆ. ಹೆಣ ಅಂದರೆ ಈ ಹಳೆಯ ಹೆಣ ಆಗಿರೋದ್ರಿಂದ, ಸುಮಾರು ವರ್ಷ ಆಗಿರೋದ್ರಿಂದ ಎಲ್ಲ ದೇಹದ ಮೂಳೆಗಳು ಮಾತ್ರ ಉಳ್ಕೊಂಡಿರ್ತವೆ. ಅವುಗಳೆಲ್ಲ ಕೂಡ ಡಿಸ್ಟರ್ಬ್ ಆಗ್ತವೆ, ಮುರಿದು ಹೋಗ್ತವೆ ಬುಲ್ಡೋಸರು ಅಥವಾ ಈ JCBಯನ್ನು ಬಳಸಿದ್ರೆ ಅನ್ನೋ ಕಾರಣಕ್ಕಾಗಿ JCBಯನ್ನು ಬಳಸಿರಲಿಲ್ಲ. ಕಾರ್ಮಿಕರನ್ನು, ಪೌರ ಕಾರ್ಮಿಕರನ್ನು ಅಥವಾ ಕಾರ್ಮಿಕರನ್ನು ಕರ್ಕೊಂಡು ಬಂದಿದ್ರು, ಅವರ ಕೈಯಲ್ಲಿ ಮಾಡಿಸ್ತಿದ್ರು. ಯಾವಾಗ ನೀರು ಸಿಕ್ತೋ ಅದು ಸಾಧ್ಯ ಇರಲಿಲ್ಲ. ಹಾಗಾಗಿ JCBನ ಕರ್ಸ್ಕೊಳ್ಳಬೇಕಾಯ್ತು. ಸ್ವಲ್ಪ ಸಮಯದ ನಂತರ JCBನೂ ಬಂತು. ಸುಮಾರು 7ರಿಂದ 8 ಅಡಿಯವರೆಗೆ ಅಗದ್ರಂತೆ. ಆದರೆ ಕೊನೆಗೆ ಅಲ್ಲಿ ಏನು ಸಿಗಲಿಲ್ಲ. ಆ ಪಾಯಿಂಟಲ್ಲಿ ಏನು ಸಿಗಲಿಲ್ಲ. ಆ ಪಾಯಿಂಟಲ್ಲಿ ಏನು ಸಿಗಲಿಲ್ಲ ಕೊನೆಗೆ. ಸೊ ಮಾಡಿದಷ್ಟು ಮಾಡಿ ಪ್ರಯತ್ನ ಮಾಡಿ ಅಲ್ಲಿಂದ ಹೊರಟುಬಿಟ್ರು. ಇವತ್ತಿಗೆ ಮುಗಿಸಿದ್ರು. ಆದರೆ SIT ಅವರು ಒಂದು ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ದೂರುದಾರ, ಸಾಕ್ಷಿ ದೂರುದಾರ ತನಗೆ ಓಕೆ ಅನ್ನುವವರೆಗೂ ಅದನ್ನು ಅಗಿತೀವಿ, ಅಥವಾ ನಮಗೆ ಸಾಕು, ಇನ್ನು ಇದಕ್ಕಿಂತ ಕೆಳಗೆ ಹೋಗಿರೋ ಸಾಧ್ಯತೆ ಇರಲ್ಲ ಅಂತ ನಮಗೆ ಖಾತ್ರಿಯಾಗುವವರೆಗೂ ಅದನ್ನು ಅಗೆದು ನೋಡ್ತೀವಿ, ಆ ನಂತರವೇ ನಾವು ಅದರ ಬಗ್ಗೆ ಏನಾದರೂ ನಿರ್ಧಾರಕ್ಕೆ ಬರ್ತೀವಿ ಅನ್ನುವಂಥ ಮಾತನ್ನು SIT ಹೇಳಿದೆ. ಸೊ ನಾಳೆಯೂ ಸಹ ಅದು ಕಂಟಿನ್ಯೂ ಆಗುತ್ತೆ, ಇವತ್ತು ಕಂಟಿನ್ಯೂ ಆಗುತ್ತೆ, ನಾಳೆನೂ ಕಂಟಿನ್ಯೂ ಆಗುತ್ತೆ. ಯಾಕಂದರೆ 13 ಜಾಗಗಳನ್ನು ಮಾರ್ಕ್ ಮಾಡ್ಕೊಂಡಿದ್ದಾರೆ. ಇದು ಮೊದಲನೇದು, ಇದು ಮೊದಲನೇ ಜಾಗ. ಆದರೆ ಇಲ್ಲಿ ನಿರಾಶಾದಾಯಕವಾದಂತಹ ಬೆಳವಣಿಗೆ ಸ್ಟಾರ್ಟ್ ಅಂತಲೇ ಹೇಳಬೇಕು. ಯಾಕಂದರೆ ಅಲ್ಲಿ ಏನೂ ಸಿಗಲಿಲ್ಲ, ಸದ್ಯಕ್ಕೆ ಏನು ಸಿಗಲಿಲ್ಲ. ಇಷ್ಟಕ್ಕೆ ನಮ್ಮ ಮಾಧ್ಯಮಗಳು ಫುಲ್ಲು ಮೃಷ್ಟಾನ್ನ ಭೋಜನ ತಿಂದಂಗೆ ಖುಷಿ ಪಡ್ತಿದ್ದಾವೆ, ಏನೂ ಇಲ್ಲ ಅಲ್ಲಿ, ಏನೂ ಇಲ್ಲ ಅಂತ. ಅವ್ರಿಗೆ ಯಾಕಷ್ಟು ಸಂತೋಷನೋ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿರುತ್ತೆ. ನನಗೆ ಗೊತ್ತಿದೆ ಅಂತಲೂ ನಿಮಗೆ ಗೊತ್ತಿರುತ್ತೆ, ಆದರೂ ನನಗೆ ಗೊತ್ತಿಲ್ಲ ಅಂತ ಹೇಳೋದ್ರಲ್ಲಿ ನನಗೊಂದು ಸಮಾಧಾನ. ಹಾಗಾಗಿ ಹೇಳ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿರುತ್ತೆ, ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಅದಷ್ಟು ಅಲ್ಲಿ ಉತ್ಖನನದ ಸಂದರ್ಭದಲ್ಲಿ ಅಥವಾ ಗುಂಡಿ ಅಗೆಯುವ ಕೆಲಸ ನಡೀಬೇಕಾದ್ರೆ ಆದಂತಹ ಬೆಳವಣಿಗೆಗಳು. ಸೊ ಅದರ ಪಕ್ಕದಲ್ಲಿ ಒಂದು ರಾಜಕೀಯ ನಡೀತಾ ಇದೆಯಲ್ಲ, ಹೇಗಾದರೂ ಮಾಡಿ ಈ ತನಿಖೆಯನ್ನು ದಾರಿ ತಪ್ಪಿಸ್ಬೇಕು, ಹೆದರಿಸ್ಬೇಕು, ಅಥವಾ ತಪ್ಪು ಮಾಹಿತಿ ಕೊಡಬೇಕು, ಜನರಲ್ಲಿ ಒಂದು ಗೊಂದಲ ಮೂಡಿಸ್ಬೇಕು, ಅಥವಾ ಜನರಿಗೆ ಆ ತನಿಖೆನೇ ತಪ್ಪು, ಇದು ಧರ್ಮ ವಿರೋಧಿ, ಹಿಂದೂ ವಿರೋಧಿ ಅಂತೆಲ್ಲ ಬಿಂಬಿಸ್ಬೇಕು ಅಂತ BJPಯ ತಂಡ, BJP ಹಿಂದುತ್ವವಾದಿಗಳು, ಒಂದಷ್ಟು ರೈಟ್ ವಿಂಗು ಎಲ್ಲರೂ ಸೇರ್ಕೊಂಡು ಮಾಡ್ತಿದಾರಲ್ಲ, ಅದರ ಭಾಗವಾಗಿ, ಆ ಪ್ರಯತ್ನದ ಭಾಗವಾಗಿ ಅಶ್ವಥ್ ನಾರಾಯಣ್ ಇವತ್ತು ಫೀಲ್ಡ್ಗೆ ಇಳಿದ್ರು.
ashwathnarayana ಹೇಳಿದ್ರು ನಿನ್ನೆ, ಮೊನ್ನೆ ಆರ್ ಅಶೋಕ್ ಇಳಿದಿದ್ರು. ಇಳಿದು ಇದು ಮುಸ್ಲಿಮರ ಕುತಂತ್ರ, ಮುಸ್ಲಿಮರೇ ಎಲ್ಲ ಮಾಡ್ತಿರೋದು ಅಂತ ಹೇಳ್ಬಿಟ್ಟು ಹೋದ್ರು ಅವರು. ಯಾಕಂದ್ರೆ ಮುಸ್ಲಿಂ ಬಿಟ್ಟರೆ BJP ಅವ್ರಿಗೆ ಬೇರೆ ಏನಿಲ್ಲ, ಅವ್ರಿಗೆ ಅದೇ ಊಟ, ಅದೇ ನೀರು, ಅದೇ ಎಲ್ಲವೂ ಅದೇನೆ ಪಾಪ. ಸೊ ಅಶ್ವಥ್ ನಾರಾಯಣ್ ಬಂದ್ರು ಇವತ್ತು. ಅವ್ರು ಏನಾದ್ರು ಹೊಸ ಕತೆ ಹೇಳ್ತಾರ ಅಂತ ಎಲ್ರಿಗೂ ಕುತೂಹಲ ಆಯಿತು. ಯಾಕೆಂದ್ರೆ ಅವರು ಉರಿಗೌಡ, ನಂಜೇಗೌಡ ಅನ್ನುವಂತಹ ಕಾಲ್ಪನಿಕ ವ್ಯಕ್ತಿಗಳನ್ನು ಎಳ್ಕೊಂಡು ಬಂದಂತಹ ವ್ಯಕ್ತಿಗಳ ಗುಂಪಿನ ಸದಸ್ಯ. ಇವರೆಲ್ಲರೂ ಸೇರಿನೇ ಎಳ್ಕೊಂಡು ಬಂದಿದ್ದು, ಅದೊಂದು ಕಟ್ಟುಕತೆ ಅಂತ. ಆಮೇಲೆ ಅವರದೇ ಸಮುದಾಯದ ದೊಡ್ಡ ಸ್ವಾಮೀಜಿಯೊಬ್ಬರು ತಲೆ ಮೇಲೆ ಪಟ್ ಅಂತಂದು ಬಿಟ್ಟು ಏನಾರು ಮಾಡ್ತಿದ್ರ ಅಯೋಗ್ಯರ ಅಂತ ಹೇಳಿದ ಮೇಲೆ ಅದನ್ನ ಮಾತಾಡೋದು ನಿಲ್ಲಿಸಿದ್ದಾರೆ. ಉರಿಗೌಡ, ನಂಜೇಗೌಡರನ್ನು ಸಮಾಧಿ ಕಟ್ಟಿಬಿಟ್ಟಿದ್ದಾರೆ. ಹಾಗಾಗಿ ಆ ವಿಚಾರವನ್ನು ಅಲ್ಲಿಗೆ ಬಿಟ್ಟು ಈ ಸಮಾಧಿ ಹತ್ರ ಈಗ ಬಂದವರು, ಈ ಸಮಾಧಿಗಳು ಅಗಿತಾ ಇದ್ದಾರಲ್ಲ, ಇಲ್ಲಿಗೆ ಇಲ್ಲಿ ಬಂದು ಇವರು ಆರ್ ಅಶೋಕ್ಗಿಂತ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕಲ್ಲ, ಹೇಗಾದರೂ ಮಾಡಿ, ಅದು ಕಾಂಪಿಟಿಷನ್ ಇರುತ್ತೆ BJPಯಲ್ಲಿ. ಇವರು ಒಂದು ಹೊಸ ಕತೆ ಹೇಳಿದ್ರು. ಇದರಲ್ಲಿ PFI, SFI ಕೈವಾಡ ಇದೆ, SIT ತನಿಖೆಯಲ್ಲೂ ಸಹ ಅವರ ಪ್ರಭಾವ ಇದೆ, ಏನೇನೋ ಕತೆ ಹೇಳಿದ್ರು. BJPದ ಅದೇ ಕತೆ ತಾನೆ, ಮುಸ್ಲಿಮರು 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 ಮುಸ್ಲಿಮರು. ಅದನ್ನು ಬಿಟ್ಟರೆ ಅವ್ರಿಗೆ ಓಟ್ ತಗೊಳ್ಳೋಕ್ಕೆ ಯಾವುದು ಬೇರೆ ಏನೂ ಇಲ್ಲ, ಉಸಿರಾಡೋದಕ್ಕೂ ಬೇರೆ ಯಾವುದೂ ಇಲ್ಲ, ಜೀವಂತವಾಗಿರೋದಕ್ಕೂ ಬೇರೆ ಯಾವುದೂ ಇಲ್ಲ. ರಾಜಕೀಯವಾಗಿ ಜೀವಂತವಾಗಿರೋಕ್ಕೆ, ರಾಜಕೀಯವಾಗಿ ಅವರು ಜೀವಂತವಾಗಿರಬೇಕು ಅಂದರೆ ಮುಸ್ಲಿಮರ ಹೆಸರನ್ನು ಜಪ ಮಾಡ್ತಾನೆ ಇರಬೇಕು. ಮುಸ್ಲಿಮರ ಪುಣ್ಯದ ಮೇಲೆ ಅವರು ಬದುಕಿರೋದು, ಅದೇ ಅವರ ಅಸ್ತಿತ್ವ. ಮುಸ್ಲಿಮರಿಲ್ಲ ಅಂದರೆ ಅವರ ಅಸ್ತಿತ್ವನೇ ಇಲ್ಲ. BJP ಇರಲ್ಲ, RSS ಇರಲ್ಲ, ಸಂಘ ಪರಿವಾರ ಇರಲ್ಲ, ಈ ಪುಡಿ ರೌಡಿಗಳು ಹಸು ಹೆಸರಲ್ಲಿ ಧರ್ಮದ ಹೆಸರಲ್ಲಿ ಗುಂಡಗಿರಿ ಮಾಡೋರು ಇರಲ್ಲ, ಯಾರೂ ಇರಲ್ಲ. ಮುಸ್ಲಿಮರೇ ಬೇಕು ಅವರಿಗೆ. ಮುಸ್ಲಿಮರನ್ನ ಈ ರೀತಿ PFI SFI ಅಂತ ಹೊಸ ಕತೆ ಶುರು ಹಚ್ಕೊಂಡಿದ್ದಾರೆ. ಅದಕ್ಕೇನು ದಾಖಲೆ ಅಂದರೆ ಏನೂ ಇರಲ್ಲ, ಸುಮ್ಮನೆ ಗುಂಪಲ್ ಗೋವಿಂದ. ಯಾಕೆ ಅಂದರೆ ಏನೇ ಮಾತಾಡಿದ್ರು, ಎಷ್ಟೇ ದೊಡ್ಡ ದ್ವೇಷ ಭಾಷಣ ಮಾಡಿದ್ರು, ಎಷ್ಟೇ ಸಮಾಜದಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡಿದ್ರು, ಎಷ್ಟೇ ದೊಡ್ಡ ಮಟ್ಟದಲ್ಲಿ ನೀವು ಗಲಭೆ ಎಬ್ಬಿಸೋ ರೀತಿಯಲ್ಲಿ ಮಾತಾಡಿದ್ರು, ಏನೇ ಮಾಡಿದ್ರು ನಮ್ಮ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಕ್ರಮ ಕೈಗೊಳ್ಳಲ್ಲ ಅನ್ನುವ ಧೈರ್ಯ ಇವರಿಗೆ. ಧೈರ್ಯ. ಹಿಂದುತ್ವದ ಹೆಸರಿನಲ್ಲಿ ಯಾರು ಏನು ಮಾತಾಡಿದ್ರು ಸಿದ್ದರಾಮಯ್ಯನವರ ಸರ್ಕಾರ ಆಗ್ಬೋದು, ಪರಮೇಶ್ವರ್ ಅವರ ಇಲಾಖೆ ಆಗ್ಬೋದು, ಗೃಹ ಇಲಾಖೆ, ಈ ಕಡೆ DK Shivakumar ಆಗಿರ್ಬೋದು, ಯಾರು ಕಾಂಗ್ರೆಸ್ನ ಯಾರು ಸಹ ಕ್ರಮ ಆಗಬೇಕು ಅಂತಲೂ ಹೇಳಲ್ಲ, ಬಯಸೋದು ಇಲ್ಲ, ತಗೊಳ್ಳೋದು ಇಲ್ಲ. ಆ ಧೈರ್ಯದಲ್ಲಿ ಅಶ್ವಥ್ ನಾರಾಯಣ್ ಅಂತವ್ರು ಇಂತಹ ಹೇಳಿಕೆಗಳನ್ನು ಕೊಡ್ತಾರೆ. ಆ್ಯಕ್ಚುಲಿ ಇದು ಧರ್ಮ ಧರ್ಮದ ನಡುವೆ ತಂದಿಡೋ ಕೆಲಸ ಅಲ್ವಾ? ಆದರೂ ಕ್ರಮ ಆಗಲ್ಲ, ಒಂದು FIR ಆಗಲ್ಲ ಅಶ್ವಥ್ ನಾರಾಯಣ್ ಮೇಲೆ. ದೊಡ್ಡ ದೊಡ್ಡ ದ್ವೇಷ ಭಾಷಣಗಳಿಗೆ FIRಗೆ ನಿಂತೋದಾಗ ಇದಕ್ಕೆಲ್ಲ FIR ಸಹ ಆಗಲ್ಲ. ಆ ಧೈರ್ಯದಲ್ಲಿ ashwathnarayana, ಆರ್ ಅಶೋಕು, ಇನ್ನು ಯಾರ್ಯಾರಿದ್ದಾರೆ BJPಯಲ್ಲಿ ಏನು ಬೇಕಾದ್ರೂ ಮಾತಾಡ್ತಾರೆ, ಏನು ಬೇಕಾದರೂ ಮಾಡ್ತಾರೆ. ಇನ್ನು 1, 2, 3 ದಿನದಲ್ಲಿ ನೋಡ್ತಾರೆ ಶೋಭಕ್ಕ ಅವರು ಬರ್ತಾರೆ. ಶೋಭಕ್ಕ ಅವರು ಬಂದು ಅವ್ರು ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಏನಾದರೂ ಹೇಳ್ಬಿಟ್ಟು ಹೋಗ್ತಾರೆ, ನೆಕ್ಸ್ಟ್ ಲೆವೆಲ್ಗೆ ಏನಾದರೂ ಹೇಳ್ಬಿಟ್ಟು ಹೋಗ್ತಾರೆ. ಯಾಕೆ? ಧೈರ್ಯ ಸಿದ್ದರಾಮಯ್ಯನವ್ರ ಕಡೆಯಿಂದ ಯಾವ ತೊಂದರೆನೂ ನಮಗಾಗಲ್ಲ, ನಾವು ಸೇಫು. ಹಿಂದುತ್ವದ ಬಗ್ಗೆ ಮಾತಾಡಿದಾಗ, ಮುಸ್ಲಿಮರ ವಿರುದ್ಧ ಮಾತಾಡಿದಾಗ ನಾವು ಸೇಫು. ಸಿದ್ದರಾಮಯ್ಯ ಸರ್ಕಾರ ಇರೋವರೆಗೂ ನಾವು ಸೇಫು. ನಮ್ಮದೇ ಸರ್ಕಾರ ಇದ್ರೆ ಡಬಲ್ ಸೇಫು, ನಮ್ಮದೇ ಸರ್ಕಾರ ಇದ್ರೆ, BJP ಸರ್ಕಾರ ಇದ್ರೆ ಡಬಲ್ ಸೇಫು, ಸಿದ್ದರಾಮಯ್ಯ ಸರ್ಕಾರ ಇದ್ರೆ ಸೇಫು. ಸೊ ವಿನ್ ವಿನ್ ಸಿಚುವೇಶನ್ ಅವ್ರಿಗೆ, ಯಾವ ಕಡೆ ಹೋದರೂ ಗೆಲುವು ಅವ್ರಿಗೆ. ಆ ಧೈರ್ಯದ ಮೇಲೆ ಮಾತಾಡಿದ್ರು. ಸೊ ಹೊಸದಾಗಿ ಅವರೊಂದು ಕಥೆಯನ್ನು ಶುರು ಮಾಡಿಕೊಂಡ್ರು. ಇದಿಷ್ಟು ನಿನ್ನೆ ಧರ್ಮಸ್ಥಳದಲ್ಲಿ ಹೂತಿಟ್ಟ ಜಾಗಗಳನ್ನು ಅಗೆಯೋದರ ಪ್ರಾರಂಭ. ಮೊದಲನೇ ಜಾಗ ಅಗದಿದ್ದು, ಅಲ್ಲಿ ಏನು ಸಿಗದೇ ಇದ್ದಿದ್ದು, ಮತ್ತು BJPಯ ನೆಕ್ಸ್ಟ್ ಲೆವೆಲ್ ಟ್ರೈ, ಇದನ್ನು ಹಿಂದೂ ಮುಸ್ಲಿಂ ಹೇಗಾದರೂ ಮಾಡಬೇಕು, ಆ ಮೂಲಕ ಅವನನ್ನು ರಕ್ಷಣೆ ಮಾಡಬೇಕು, ಅವನನ್ನು ರಕ್ಷಣೆ ಮಾಡಬೇಕು. ಅವನು ಅಂದರೆ ಯಾರು ಅಂತ ನಿಮಗೆಲ್ಲ ಗೊತ್ತು. ಸೊ ಇದಿಷ್ಟೇ ನಿನ್ನೆ ಬೆಳವಣಿಗೆಗಳು. ಮತ್ತೆ ಮತ್ತೆ ಏನಾದರೂ ಬೆಳವಣಿಗೆಗಳು ಇದ್ದರೆ, ಇವತ್ತೇನಾದರೂ ಹೊಸದಾಗಾದರೆ ನಾಳೆ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.